ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಬಾಗೇಪಲ್ಲಿ ಸುದ್ದಿ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಬಹಳ ಪ್ರಮುಖವಾದ ಒಂದು ವಿಷಯವನ್ನು ಚರ್ಚೆ ಮಾಡೋಣ ಸ್ನೇಹಿತರೆ. ಏನಂತಂದರೆ, ಇವತ್ತು ಹಳ್ಳಿಯಲ್ಲಿ ಯಾರೆಲ್ಲ ಅರ್ಧ ಎಕರೆ, 1 ಎಕರೆ, 2 ಎಕರೆ ಜಮೀನನ್ನು ಹೊಂದಿದ್ದೀರಾ ಅವರೆಲ್ಲರೂ ಕೂಡ ತಪ್ಪದೇ ಈ ವಿಡಿಯೋ ನೋಡಬೇಕು. ಯಾಕೆಂತಂದರೆ ಇಂದಿನ ವಿಡಿಯೋದಲ್ಲಿ ನಮ್ಮ ಜಮೀನನ್ನು ಸರ್ಕಾರ ಯಾವ ರೀತಿ ರಕ್ಷಣೆ ಮಾಡ್ತಾ ಇದೆ, ಆ ಮುಂದಿನ ದಿನಗಳಲ್ಲಿ ನಮ್ಮ ಜಮೀನನ್ನು ನಾವೇ ಆನ್ಲೈನಲ್ಲಿ ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೋದು, ಯಾವ ರೀತಿಯಾಗಿ ನಮ್ಮ ಜಮೀನು ಇದೆ ಅನ್ನೋದನ್ನು ಕೂಡ ನಾವು ಪರಿಶೀಲಿಸುವಂಥ ಒಂದು ಅವಕಾಶ ಇದೆ. ಅದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಬನ್ನಿ. ಕರ್ನಾಟಕ ಸರ್ಕಾರ ಜನವರಿ 8ರಿಂದ ಭೂ ಸುರಕ್ಷಾ ಯೋಜನೆಯನ್ನು ಜಾರಿಗೆ ತರುತ್ತಿದೆ. ಈ ಭೂ ಸುರಕ್ಷಾ ಯೋಜನೆಯ ಪ್ರಯೋಜನ ಏನಂತಂದರೆ, ಯಾರೆಲ್ಲ ರೈತರಿದ್ದೀರಾ ಅವರ ಜಮೀನನ್ನು ಸರ್ಕಾರ ಈ ನಕಲಿ ಭೂಕಳ್ಳರ ಕೈಗೆ ಸಿಗದಂತೆ ಅದನ್ನು ಭದ್ರಪಡಿಸೋ ನಿಟ್ಟಿನಲ್ಲಿ ಈ ಭೂ ಸುರಕ್ಷಾ ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಇದೆಲ್ಲ ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅಂತಂದರೆ, ರೈತರು ಯಾರೆಲ್ಲ ಜಮೀನು ಇಟ್ಕೊಂಡಿರ್ತೀರೋ ಅವರೆಲ್ಲರಿಗೂ ಕೂಡ ಇದು ಉಪಯೋಗ. ಯಾವ ರೀತಿಯಾಗಿ ಅಂತಂದರೆ, ಇವತ್ತು ರೈತರು ಅವರ ಜಮೀನಲ್ಲಿ ಪೊಸಿಷನಲ್ಲಿ ಅವರೇ ಇರ್ತಾರೆ, ಅವರೇ ಉಳುಮೆ ಮಾಡ್ತಾ ಇರ್ತಾರೆ, ಅವರೇ ಬೆಳೆ ಬೆಳೀತಾ ಇರ್ತಾರೆ. ಆದರೆ ಕೆಲವೊಂದು ರಿಯಲ್ ಎಸ್ಟೇಟು ಭೂಗಳರು ಏನು ಮಾಡ್ತಾರೆ, ಅವರಿಗೆ ಅರಿವಿಗೆ ಬರದಂತೆ ಈ ರೆಕಾರ್ಡ್ ರೂಮೊಳಗೆ ಹೋಗ್ಬಿಟ್ಟು ಆ ದಾಖಲಾತಿಗಳನ್ನು ತಗೊಂಡು ಆ ಜಮೀನನ್ನ ರೈತರಿಗೆ ಗೊತ್ತಿಲ್ಲದೇ ಇವ್ರ ಹೆಸರಿಗೆ ಪಾಣಿ ಮಾಡಿಸುವಂಥ ಕೆಲಸ ಈ ಮೊದಲು ನಡೀತಾ ಇತ್ತು. ಇದನ್ನೆಲ್ಲ ತಡೆಯೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಭೂ ಸುರಕ್ಷಾ ಯೋಜನೆಯನ್ನು ಈಗ ಜಾರಿಗೆ ತರ್ತಾ ಇದೆ. ಇದರಿಂದ ಏನು ಉಪಯೋಗ ಆಗ್ತಾ ಇದೆ ಅಂತಂದರೆ, ಈಗಿರುವಂಥ ಏನು 50 ವರ್ಷ, 70 ವರ್ಷ, 100 ವರ್ಷ, 150 ವರ್ಷ ಈ ಪಾಣಿಗಳೆಲ್ಲ ದಾಖಲಾತಿಗಳೇನಿದೆ ಅವೆಲ್ಲ ಕೂಡ ರೆಕಾರ್ಡ್ ರೂಮಲ್ಲಿ ಇವತ್ತು ಪೇಪರ್ಗಳೆಲ್ಲ ಹಳೇದಾಗೋಗ್ಬಿಟ್ಟು ತುಕ್ಕಿಡಿದ್ಬಿಟ್ಟು ಗೆದ್ಲಿಡಿತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಪತ್ರಗಳು ಜನರ ಕೈಗೆ ಸಿಗಲ್ಲ ಅಂತೇಳಿ ಅಂದಾಜಿದಂಥ ಸರ್ಕಾರ ಏನು ಮಾಡ್ತಾ ಇದೆ, ಆ ಎಲ್ಲ ರೆಕಾರ್ಡ್ಸನ್ನು ಸ್ಕ್ಯಾನ್ ಮಾಡಿ ಕಂಪ್ಯೂಟರೀಕರಣವನ್ನು ಮಾಡ್ತಾ ಇದೆ. ಅಂತಂದರೆ ಒಂದು ಕಂಪ್ಯೂಟರ್ಗೆ ಸ್ಕ್ಯಾನ್ ಮಾಡಿ ನಿಮ್ಮ ದಾಖಲಾತಿಗಳೆಲ್ಲ ಭದ್ರಪಡಿಸ್ತಾ ಇದೆ. ನಿನ್ನೆ ಕಂದಾಯ ಸಚಿವರು ಮಾತಾಡ್ತಾ ಹೇಳ್ತಾ ಇದ್ರು, ಈ ಥರ ಭದ್ರಪಡಿಸಿರೋ ದಾಖಲೆಗಳನ್ನು ಇನ್ನು 200 ವರ್ಷಗಳಾದರೂ ಕೂಡ ಈ ದಾಖಲಾತಿಗಳನ್ನು ನಾವು ಭದ್ರಪಡಿಸಬಹುದು, ಇಲ್ಲ ಅಂದಿದ್ರೆ ಇದು ಜನರ ಕೈಗೆ ಸಿಗದಿರೋ ಆಗುತ್ತೆ ಅನ್ನೋ ಮಾತನ್ನು ಅವರು ಹೇಳ್ತಾ ಇದ್ರು. ಈ ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರೀ ನಿಮ್ಮ ರೆಕಾರ್ಡ್ಗಳನ್ನು ಸ್ಕ್ಯಾನ್ ಮಾಡಿ ಕಂಪ್ಯೂಟ್ರಲ್ಲಿ ಭದ್ರಪಡಿಸೋದಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಮ ಪಾಣಿಯನ್ನು ಆನ್ಲೈನ್ ಮುಖಾಂತರ ನಿಮ್ಮ ಮೊಬೈಲಲ್ಲೇ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೋಡಿಕೊಳ್ಳುವಂಥ ವ್ಯವಸ್ಥೆ ಕೂಡ ಕರ್ನಾಟಕ ಸರ್ಕಾರ ಈಗ ಮಾಡ್ತಾ ಇದೆ. ಅದರ ಜೊತೆಗೆ ಈ ಸರ್ಟಿಫೈಡ್ ಕಾಪಿಗಳನ್ನು ಕೂಡ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ತಗೋಬಹುದು ಅನ್ನೋ ಮಾತನ್ನು ಕೂಡ ಈಗಾಗಲೇ ಸರ್ಕಾರ ಸ್ಪಷ್ಟಪಡಿಸಿದೆ. ನಮ್ಮ ಜಮೀನಿನ ರೆಕಾರ್ಡ್ಗಳನ್ನು ಸರ್ಕಾರ ಇಷ್ಟೊಂದು ಭದ್ರಪಡಿಸೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಈ ಹಿಂದೆ ರೆಕಾರ್ಡ್ ರೂಮ್ ಒಳಗೆ ಯಾರ್ಯಾರೋ ಹೋಗ್ತಾ ಇದ್ರು, ಅವ್ರಿಗೆ ಬೇಕಾದಂಥ ದಾಖಲೆಗಳನ್ನು ಕಂಕ್ಲಲ್ಲಿ ಇಟ್ಕೊಂಡು ಹೊರಗೆ ಬಂದುಬಿಟ್ಟು ಬೇಕಾದ ರೀತಿಯಲ್ಲಿ ಅದನ್ನು ಜೆರಾಕ್ಸ್ ತಗೊಂಡು ಅವ್ರಿಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊತಾ ಇದ್ರು. ಹಾಗಾಗಿ ಇನ್ನು ಮುಂದೆ ಇದು ಯಾವ ರೈತರಿಗೂ ಕೂಡ ತೊಂದರೆ ಆಗಬಾರ್ದು ಅಂತೇಳಿ ಯೋಚನೆ ಮಾಡಿದಂಥ ಕರ್ನಾಟಕ ಸರ್ಕಾರ ಈ ತೀರ್ಮಾನ ತಗೊಂಡಿದೆ. ಈ ತೀರ್ಮಾನ ಏನಾದರೂ ಅಚ್ಚುಕಟ್ಟಾಗಿ ಇಡೀ ರಾಜ್ಯಾದ್ಯಂತ ಜಾರಿಗೆ ಬಂದಲ್ಲಿ ಯಾವ ರೈತರಿಗೂ ಕೂಡ ಅವರ ಜಮೀನು ವಂಚನೆ ಆಗೋ ರೀತಿಯಲ್ಲಿ ಆಗೋದಿಲ್ಲ. ಇದೊಂದು ಬಹಳ ಅನುಕೂಲವಾಗುವಂಥ ಯೋಜನೆ ಆಗಿದೆ ಅಂತಾದರೂ ಕೂಡ ತಪ್ಪಾಗಲಾರದು. ಸರ್ಕಾರದ ಈ ಯೋಜನೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಆದರೆ ಇನ್ನು ಮೇಲೆ ಅದ್ಯಾವುದಕ್ಕೂ ಅವಕಾಶ ಇಲ್ಲ. ಎಲ್ಲ ಸ್ಕ್ಯಾನ್ ಆಗಿರುತ್ತೆ. ಒಂದು ಪೇಪರ್ ಬೇಕಂದ್ರೆ ಅದೇನ್ ಮೇಲೆ ಬೀರುವಲ್ಲಿರ್ತಾರೆ, ತೆಗೆದು ಕೊಡುವಂಥ ಅವಶ್ಯಕತೆನೇ ಇಲ್ಲ. ಒಂದು ಬಟನ್ ನೋಡಿದ್ರೆ ನಿಮ್ಮ ಪೇಪರ್ ನಿಮ್ಮ ಕೈಗೆ ಬರುತ್ತೆ. ಅಂಥ ಸಿಸ್ಟಮನ್ನು ನಮ್ಮ ಸಾಹೇಬರು ಇವತ್ತು ಚಾಲನೆ ತರ್ತಾ ಇದ್ದಾರೆ. ಇವತ್ತು ತಾವು ಯೋಚನೆ ಮಾಡಬೇಕಾಗುತ್ತೆ ಸ್ವಲ್ಪ. ನಮ್ಮ ಸಚಿವರು ಅಧಿಕಾರ ವಹಿಸ್ಕೊಂಡ್ಮೇಲೆ ಎಂಥ ಎಂಥ ರೈತರಿಗೆ ಉಪಯೋಗ ಅಂತ ಕಾರ್ಯಕ್ರಮ ಮಾಡಿದ್ದಾರೆ. ನಾನು ಅಸೆಂಬ್ಲಿಯಲ್ಲಿ ಒಂದೆರಡು ಸಲ ಈ ಬಗ್ಗೆನೇ ಮಾತಾಡಿ, ಸರ್ ನಕಲಿ ಬಾಗೇಪಲ್ಲಿಯಲ್ಲಿ ವಿಶೇಷವಾಗಿ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಮೋಸ ಆಗ್ತಾ ಇದೆ ಅಂದೆ. ಅದಕ್ಕೊಂದು ಟೀಮೇ ಹಾಕಿದ್ರು. ಒಂದು ನಮ್ಮ ಅದೃಷ್ಟ ಏನೋ ಗೊತ್ತಿಲ್ಲ, ನಮ್ಮ ಗುಡಿಬಂಡೆ ಅದೃಷ್ಟ ಪೋಡಿಮುಕ್ತ ತಾಲೂಕಾಗಿದ್ದು ಇಡೀ ಕರ್ನಾಟಕದಲ್ಲೇ ನಾವೇ ಮೊದಲನೇ ವರ್ಷ ಪೋಡಿಮುಕ್ತ ತಾಲೂಕಾಗಿದ್ದು. ಇವತ್ತು ಇದು ಅಷ್ಟೇ ನಂಬರ್ 1 ಆಗೋದು ನಮ್ಮ ಗುಡಿಬಂಡೆ ಅಂತ ನಾನಂತೂ ಆಸೆ ಪಡ್ತೀನಿ. ನಮ್ಮ ಗುಡಿಬಂಡೆ ಅದೃಷ್ಟ 21, 22 SLC ರಾಜ್ಯಕ್ಕೆ ಪ್ರಥಮ ಬಂದ್ವಿ. ಇವತ್ತು ಈ ಒಂದು ಗುಡಿಬಂಡೆ ತಾಲೂಕಿನಲ್ಲಿ 118 ಹಳ್ಳಿ ಇತ್ತು. ಬರೀ 7 ಹಳ್ಳಿಯಲ್ಲಿ ವಾಟರ್ ಫಿಲ್ಟರ್ ಅದು ಹಾಕಿದ್ವಿ. ಎಂಟೈರ್ ಗುಡಿಬಂಡೆಯಲ್ಲಿ 10 ಮನೆ ಇರುವ ಹಳ್ಳಿಗೂ ವಾಟರ್ ಫಿಲ್ಟರ್ ಕೊಟ್ಟು ಶುದ್ಧ ಕುಡಿಯುವ ನೀರು ಕೊಡುವಂತ ಈ ಗುಡಿಬಂಡೆ ತಾಲೂಕಲ್ಲಿ ಆಗ್ತಾ ಇದೆ ಅಂತ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಉಸ್ತುವಾರಿ ಸಚಿವರು ವಿವರವಾಗಿ ತಮ್ಗೆ ಹೇಳಿದ್ದಾರೆ, ಈ ಕಾರ್ಯಕ್ರಮ ಪ್ರಯೋಜನ ಏನು, ಈ ಕಾರ್ಯಕ್ರಮ ಉದ್ದೇಶ ಏನು ಅಂತ. ನಮ್ಮ ಅದೃಷ್ಟ ಈ ಒಂದು ಕಾರ್ಯಕ್ರಮ ನಮ್ಮ ಒಂದು ಪುಟ್ಟ ತಾಲೂಕಾದಂಥ ಗುಡಿಬಂಡೆಯಲ್ಲಿ ಚಾಲನೆ ಸಿಗ್ತಾ ಇರೋದು ನಮ್ಮೆಲ್ಲರ ಸುದೈವ. ನಮ್ಮೆಲ್ಲರ ಪರವಾಗಿ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂದ್ರೆ ಈ ಕಾರ್ಯಕ್ರಮ ನಿಜವಾಗಿ ನಿಮ್ಗೆ ಗೊತ್ತಾದರೆ ಇನ್ನು ಮೇಲೆ ಎಷ್ಟು ಈಜಿ ಇರುತ್ತಂದರೆ ಈ ಇಲಾಖೆಯಲ್ಲಿ ಯಾವುದಾದ್ರೂ ಒಂದು ನಮ್ಮ ರೆಕಾರ್ಡ್ಸ್ ತಗೊಳ್ಳೋಕ್ಕೆ ಅಷ್ಟು ಈಜಿ ಇದೆ. ಈ ಕಾರ್ಯಕ್ರಮ ಕೆಲವರು ಯಾರು ನಕಲಿ ಒಂದು ದಾಖಲೆ ಸೃಷ್ಟಿ ಮಾಡ್ತಾ ಇದ್ರು ಅವರು ಕೃಷ್ಣ ಬೈರೇಗೌಡರು ಸಿಂಹ ಸ್ವಪ್ನರಾಗಿದ್ದಾರೆ. ನಿಜವಾಗ್ಲೂ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಏನು ಅವ್ರಿಗೆ ಬೇಕಾದಂಗೆ ಡಾಕ್ಯುಮೆಂಟ್ ಸೃಷ್ಟಿ ಮಾಡ್ತಾ ಇದ್ರು. ಆ ರೆಕಾರ್ಡ್ ರೂಮಲ್ಲಿ ಬೇಕಾದ್ರೆ.